ಮರದ ಮಗಳು. ಒಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ರಾಮಯ್ಯ ಎನ್ನುವ ಬಡ ರೈತ ವಾಸಿಸುತ್ತಿದ್ದ. ಅವನಿಗೆ ಮನೆ, ಜಮೀನು, ಹಣ ಯಾವುದೂ ಹೆಚ್ಚು ಇರಲಿಲ್ಲ. ಆದರೆ ಅವನ ಹೃದಯದಲ್ಲಿ ದೊಡ್ಡ ಕನಸು ಇತ್ತು. ತನ್ನ ಮಗಳಾದ ಗೌರಿಯನ್ನು ಓದಿಸಿ ಒಳ್ಳೆಯ ಸ್ಥಾನಕ್ಕೆ ಕೊಂಡೊಯ್ಯಬೇಕು ಎಂಬುದು. ರಾಮಯ್ಯ ಪ್ರತಿದಿನ ಹೊಲದಲ್ಲಿ ಕೆಲಸ ಮಾಡಿ ಸಂಜೆ ಮನೆಗೆ ಬಂದು ಮಗಳನ್ನು ಓದುವಂತೆ ಹೇಳುತ್ತಿದ್ದ. ಗೌರಿ ಬಹಳ ಬುದ್ಧಿವಂತಳಾಗಿದ್ದಳು. ಆದರೆ ಬಡತನದಿಂದ ಪುಸ್ತಕ, ಬೆಳಕು, ಉತ್ತಮ ಶಾಲೆ ಎಲ್ಲವೂ ಕೊರತೆಯಾಗಿತ್ತು. ಒಂದು ದಿನ ಮನೆಗೆ ಹತ್ತಿರದಲ್ಲೇ ಒಂದು ದೊಡ್ಡ ಮರವನ್ನು ಗೌರಿ ನೋಡಿದಳು. ಅದು ಹಳೆಯ ವೃಕ್ಷ. ಅದರ ನೆರಳಲ್ಲಿ ಕುಳಿತುಕೊಂಡು ಅವಳು ಪ್ರತಿದಿನ ಪುಸ್ತಕ ಓದತೊಡಗಿದಳು. ಮರ ಅವಳಿಗೆ ಸ್ನೇಹಿತನಂತೆಯೇ ಆಯಿತು. ಮಳೆ ಬಿದ್ದರೂ ಎಲೆಗಳಿಂದ ರಕ್ಷಿಸಿತು, ಬಿಸಿಲಾದರೂ ನೆರಳನ್ನು ಕೊಟ್ಟಿತು. ವರ್ಷಗಳು ಕಳೆಯುತ್ತವೆ. ಗೌರಿ ಬೆಳೆಯುತ್ತಾಳೆ, ಓದುತ್ತಾಳೆ, ಕೊನೆಗೆ ನಗರಕ್ಕೆ ಹೋಗಿ ವೈದ್ಯೆಯಾಗುತ್ತಾಳೆ. ಆದರೆ ತನ್ನ ಹಳ್ಳಿಯನ್ನು ಮರೆಯದೆ ಮರಳಿ ಹಳ್ಳಿಗೆ ಬಂದು ಉಚಿತ ವೈದ್ಯ ಸೇವೆ ಆರಂಭಿಸುತ್ತಾಳೆ. ಒಂದು ದಿನ ಅವಳು ತನ್ನ ಶಾಲೆಯ ಹತ್ತಿರ ಹಳೆಯ ಮರವನ್ನು ನೋಡಿದಳು. ಅದು ಒಣಗಿ ಹೋಗಿತ್ತು. ಅವಳ ಕಣ್ಣೀರಿನಿಂದ ಮನಸ್ಸು ತುಂಬಿತು. ಈ ಮರದ ನೆರಳಿನಲ್ಲಿ ನಾನು ಕಲಿತದ್ದು ಇಂದಿನ ನನ್ನ ಜೀವನ. ಈ ಮರವೇ ನನ್ನ ಶಿಕ್ಷಕ ಎಂದಳು. ಆಕೆ ಹಳ್ಳಿಯ ಮಕ್ಕಳೊಂದಿಗೆ ಸೇರಿ ಅಲ್ಲಿ ನೂರಾರು ಹೊಸ ಮರಗಳನ್ನು ನೆಟ್ಟಳು. ಹಳ್ಳಿ ಹಸುರಿನಿಂದ ತುಂಬಿತು. ಜನರು ಕೇವಲ ಒಬ್ಬ ವೈದ್ಯೆಯನ್ನೇ ಅಲ್ಲ, ಹಳ್ಳಿಗೆ ಹೊಸ ಜೀವ ತಂದ ದೇವತೆಯಂತೆ ಗೌರಿಯನ್ನು ನೋಡಿದರು. ನಿಜವಾದ ಸ್ನೇಹಿತರು, ಗುರುಗಳು ಯಾವಾಗಲೂ ಮನುಷ್ಯರಾಗಬೇಕೆಂದಿಲ್ಲ. ಕೆಲವೊಮ್ಮೆ ಪ್ರಕೃತಿಯು ನಮ್ಮ ದೊಡ್ಡ ಗುರುವಾಗಬಹುದು. ಪರಿಶ್ರಮ, ಕೃತಜ್ಞತೆ ಮತ್ತು ಸಮಾಜಕ್ಕೆ ಹಿಂತಿರುಗಿಸುವ ಮನಸ್ಸೇ ಜೀವನದ ಸೌಂದರ್ಯ. ಈ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.